Lakshmeshwar ಪುರಸಭೆ ಎದುರು ಪೌರ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ನಡೆಸುತ್ತಿರುವ ಮುಷ್ಕರ ಬುಧವಾರ ಎರಡನೇ ದಿನಕ್ಕೆ ಕಾಲಿಟ್ಟಿದ್ದು, ನಿವೃತ್ತ ಸರ್ಕಾರಿ ನೌಕರರ ಸಂಘದ ಪೂರ್ಣಾಜಿ ಖರಾಟೆ ಅವರು ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎನ್ಆರ್ ಸಾತ್ಪುತೆ, ಪುರಸಭೆ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ಪುರಸಭೆ ಕಚೇರಿ ವ್ಯವಸ್ಥಾಪಕಿ ಮಂಜುಳಾ ಹೂಗಾರ, ಹನುಮಂತಪ್ಪ ನಂದ್ಯಾಣ್ಣವರ, ಬಸಣ್ಣ ನಂದ್ಯಾಣ್ಣವರ, ಪರಶುರಾಮ್ ಮುಳಗುಂದ, ಮಂಜುನಾಥ್ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹನಗಿ, Prajadwanilxr.
ನಾನು ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ಸರ್ಕಾರದ ಮಟ್ಟದಲ್ಲಿ ವಿನಂತಿಸುವುದೇನೆಂದರೆ, ನಮ್ಮ ಪೌರ ಸೇವಾ ನೌಕರರ ಸಂಘದ ಒಂದು ಬೇಡಿಕೆಗಳನ್ನು, ಸುಮಾರು 16ರಿಂದ 17 ಬೇಡಿಕೆಗಳನ್ನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು ಅಂತೇಳಿ ನಮ್ಮ ರಾಜ್ಯ ಮಟ್ಟದ ಒಂದು ಪದಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರ ಒಂದು ಸಮ್ಮುಖದಲ್ಲಿ ಕಪ್ಪು ಬಟ್ಟೆಗಳನ್ನು ಧರಿಸಿಕೊಂಡು ನಾವು ಗಡುವನ್ನು ಸರ್ಕಾರಕ್ಕೆ ಗಡುವನ್ನಲ್ಲಿ ಕೊಟ್ಟಿದ್ವಿ. ಅದೇ ರೀತಿ 45 ದಿನಗಳ ಕಾಲ ನೀವೇನಾದರೂ 45 ದಿನದೊಳಗೆ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ ಪಕ್ಷದಲ್ಲಿ ನಾವು ಉಗ್ರವಾಗಿ ಎಲ್ಲ ರಾಜ್ಯಾದ್ಯಂತ ಪೌರಸೇವಾ ನೌಕರರು ಒಂದು ಮುಷ್ಕರನ ಹಮ್ಮಿಕೊಂತೇವೆ ಅಂತಲೂ ಕೂಡ ಮಾನ್ಯ ರಾಜ್ಯಾಧ್ಯಕ್ಷರು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ರು. ಅದೇ ರೀತಿಯಾಗಿ 45 ದಿನದ ನಂತರ ಇವತ್ತು ನಾವೇನು ಮಾಡ್ತೇವೆ, ನಿನ್ನೆಯಿಂದ ದಿನಾಂಕ 27ನೇ ತಾರೀಕಿಂದ ಹಿಡ್ಕೊಂಡು 27/5/2025ಕ್ಕೆ ನಿನ್ನೆ ದಿನ ಮುಷ್ಕರನ್ನ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಇವತ್ತು ಎರಡನೇ ದಿನ, ನಿನ್ನೆನೂ ಕೂಡ ಈ ನಮ್ಮ ಮುಷ್ಕರಕ್ಕೆ ಮಾನ್ಯ ಪೌರಾಡಳಿತ ಸಚಿವರು, ಮಾನ್ಯ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ನಗರಾಭಿವೃದ್ಧಿ ಸಚಿವರು, ಸಂಬಂಧಪಟ್ಟಂಥ ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳು ನಿನ್ನೆ ಬೀದರ್ದಲ್ಲಿ ನಮ್ಮ ಪೌರಾಡಳಿತ ಮಿನಿಸ್ಟ್ರು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಸ್ವತಃ ಖುದ್ದಾಗಿ ನಮ್ಮ ಪೌರ ಸೇವಾ ನೌಕರರಿಗೆ ಡೈರೆಕ್ಟಾಗಿ ಭೇಟಿಯಾಗಿ ಅವರಿಗೆ ಆಶ್ವಾಸನೆಗಳನ್ನು ನಮ್ಮ ಮುಖ್ಯಮಂತ್ರಿಗಳಿಗೆ ನಾವು ಗಮನಕ್ಕೆ ತಂದು ನಾವು ಅತಿ ಬೇಗನೆ ನಿಮಗೆ ನಾವು ನಿಮ್ಮ ಬೇಡಿಕೆಗಳು ಏನಿದೆ ಅದಕ್ಕೆ ನಾವು ಇಡ್ಲಿಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೇನೆ ಅಂತಲೂ ಕೂಡ ನಮ್ಮ ಭರವಸೆಯನ್ನು ನಮ್ಮ ಇಲಾಖೆ ಮಂತ್ರಿಗಳು ನಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ.
ಹಕ್ಕನ್ನು ಅವ್ರು ಬೇಡ್ತಾ ಇದ್ದಾರೆ. ಇಲ್ಲ ಸಲ್ಲದ ಅನ್ಯ ಬೇಡಿಕೆಗಳನ್ನು ಇಡದನ ನಮಗ ಏನು ಕುಂದುಕೊರತೆ ಅದ, ಆ ಕುಂದುಕೊರತೆಯ ಬೇಡಿಕೆಯನ್ನು ತಾವು ಈಡೇರಿಸ್ರಿ ಅಂತೇಳಿ ಘನ ಸರ್ಕಾರಕ್ಕೆ ಅವರು ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಇಂತಹ ಘನ ಸರ್ಕಾರ ಅವರ ಹತ್ತು ಹಲವಾರು ಬೇಡಿಕೆಗಳು ಅದಾವ. ಆ ಬೇಡಿಕೆಗಳನ್ನು ಆದಷ್ಟು ಬೇಗನೆ ಈಡೇರಿಸಿ ಸರ್ವಸಮ್ಮತವಾದಂತಹ ನ್ಯಾಯವನ್ನು ಅವರಿಗೆ ಒದಗಿಸಿ ಕೊಡಲಿ ಅನ್ನುವಂಥದ್ದನ್ನು ನಾನು ಈ ವೇದಿಕೆಯಿಂದ ಘನ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.